ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. Thought for the day: Time and tide wait for none. ಯಾರು ಸಮಯವನ್ನು ಚೆನ್ನಾಗಿ ನಿರ್ವಹಿಸುತ್ತಾರೋ ಅವರು ತಮ್ಮ ಜೀವನವನ್ನೇ ಚೆನ್ನಾಗಿ ನಿರ್ವಹಿಸಿದಂತೆ. ಹಾಗಾಗಿ ನಿಮ್ಮ ಸುಂದರ ನಾಳೆಗಳು ನಿರ್ಮಾಣ ಆಗಬೇಕಾದ್ರೆ ಇವತ್ತಿನ ದಿನವನ್ನು, ಈ ಕ್ಷಣವನ್ನು ನೀವು ತುಂಬ ಅತ್ಯುತ್ತಮವಾಗಿ ನಿಮ್ಮ ಕನಸನ್ನು ಬೆನ್ನಟ್ಟೋದಕ್ಕೆ, ನಿಮ್ಮ ಗುರಿಯನ್ನು ತಲುಪೋದಕ್ಕೆ ಇವತ್ತಿನ ದಿನನ ನೀವು ಯೂಸ್ಫುಲ್ ಆಗಿ ಬಳಸ್ಕೋಬೇಕು. ಅದಕ್ಕೋಸ್ಕರ ಯಾವ ಕಾರಣಕ್ಕೂ ಟೈಮ್ ವೇಸ್ಟ್ ಮಾಡ್ಕೋಬೇಡ್ರಿ. ಪ್ರತಿ ಕ್ಷಣನೂ ಕೂಡ ಯೂಸ್ಫುಲ್ ಆಗಿ ಕಳೆಯೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿನ ಪ್ರಾರಂಭ ಮಾಡ್ತಾ ಇದ್ವಿ. ಅಭ್ಯಾಸ ಒನ್ ಪಾಯಿಂಟ್ ಒನ್ ಬಿಡಿಸ್ತಾ ಇದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಥರ್ಡ್ ಮೇನ್ನಲ್ಲಿರುವಂಥ ಪ್ರಾಬ್ಲಮ್: ಕೆಳಗಿನ ಪೂರ್ಣಾಂಕಗಳ ಲಸ ಮತ್ತು ಮಸಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಇಲ್ಲಿ ಮೂರು ಸಮಸ್ಯೆಗಳಿದಾವು. ಆಲ್ರೆಡಿ ನಿಮಗೆ ಅವಿಭಾಜ್ಯ ಸಂಖ್ಯೆಗಳಂದ್ರೆ ಗೊತ್ತದವು. ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗವಾಗುವಂಥ ಸಂಖ್ಯೆಗಳು ಅಥವಾ ಒಂದಕ್ಕಿಂತ ದೊಡ್ಡದಾದ ಆ, ಗರಿಷ್ಠ ಅಂದ್ರೆ ನಿಖರವಾಗಿ ಎರಡು ಅಪವರ್ತನವನ್ನು ಹೊಂದಿರೋ ಸಂಖ್ಯೆಗಳನ್ನ ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಇಲ್ಲಿ ನಾವು ಯಾವ ಥರ ಆ, ಮಸ ಲಸ ಕಂಡುಹಿಡಿಯಬೇಕಂದ್ರೆ ಕೊಟ್ಟಿರುವ ಮೂರು ಸಂಖ್ಯೆಗಳನ್ನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ಬೇಕು. ಈಗಾಗಲೇ ನಮಗೆ ಅಂಕಗಣಿತ ಮೂಲ ಪ್ರಮೇಯ ಅಂದ್ರೆ ಗೊತ್ತೈತಿ. ಏನು ಅಂಕಗಣಿತ ಮೂಲ ಪ್ರಮೇಯ ಅಂದ್ರೆ, ಯಾವುದೇ ಸಂಯುಕ್ತ ಸಂಖ್ಯೆಯನ್ನು ನಾವು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ಬೋದು. ಹಾಗಾಗಿ ಇವು ಕೂಡ ಸಂಯುಕ್ತ ಸಂಖ್ಯೆಗಳು. ಇವನ್ನ ನಾವು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅದರೊಳಗೆ ಏನು ಕಾಮನ್ ಐತಿ ನೋಡ್ಕೊಂಡ್ಬಿಟ್ರೆ ನಮ್ಮ ಮಸ ಸಿಗ್ತೈತಿ. ಕಾಮನ್ ಇರೋವು, ಕಾಮನ್ ಇಲ್ಲದ್ದು ಎರಡು ಗುಣಲಬ್ಧ ತಗೊಂಡ್ಬಿಟ್ರೆ ಲಸ ಸಿಗುತ್ತೆ. ಭಾಳ ಸಿಂಪಲ್ ಐತಿ. ಫಸ್ಟ್ ಒಂದು ನೋಡ್ರಿ, ಹನ್ನೆರಡು, ಹದಿನೈದು, ಇಪ್ಪತ್ತೊಂದು. ಹನ್ನೆರಡನ್ನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಹೆಂಗೆ ಬರಿಬೋದು? ನಾಲ್ಕು ಮೂರಲೆ ಹನ್ನೆರಡು. ನಾಲ್ಕು ಅನ್ನೋದು ಅವಿಭಾಜ್ಯ ಸಂಖ್ಯೆ ಅಲ್ಲ. ನಾಲ್ಕನ್ನ ನಾ ಹೆಂಗೆ ಬರಿತೀನಿ? Two into two into three. ಎರಡು ನಾಲ್ಕು, ನಾಲ್ಕು ಮೂರು ಹನ್ನೆರಡು. ಇದನ್ನ ಹದಿನೈದನ್ನ ಮೂರೈಲೆ ಹದಿನೈದು. ಕೇವಲ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಬರೆಯೋದು. ಇಪ್ಪತ್ತೊಂದನ್ನ ಮೂರು ಏಳೆ ಇಪ್ಪತ್ತೊಂದು. ಇನ್ನೊಂದು ಸ್ಟೆಪ್ ಹೆಂಗೆ ಬರಿಬೋದು? ಇಲ್ಲಿ ಟೂ ಇಂಟು ಟೂ ಎರಡು ಸಾರಿ ಐತಿ. ಇದನ್ನ ಘಾತಾಂಕ ರೂಪದಲ್ಲಿ ಬರೆದ್ರೆ ಟೂ ಸ್ಕ್ವೇರ್ ಆಗ್ತೈತಿ, ಇಂಟು ತ್ರೀ. ಇದು as it is three into five, three into seven as it is. ಮಸ ಅಥವಾ ಎಚ್ ಸಿ ಎಫ್ ಅಂತ ಕರಿತೀವಿ ನಾವು, ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್. ಮಸ ಅಂದ್ರ ಎರಡು, ಆ, ಇಲ್ಲಿ ಮೂರು ಸಂಖ್ಯೆ ಕೊಟ್ಟಾರ, ಅಂದ್ರೆ ಮೂರದ್ರೊಳಗೆ ಕಾಮನ್ ಇರೋದು ಮಾತ್ರ ಗಮನಿಸ್ಬೇಕು. ಮೂರದ್ರೊಳಗೆ ಏನು ಕಾಮನ್ ಐತಿ? ಆ, ಎರಡು ಇಲ್ಲಿ ಐತಿ, ಇಲ್ಲಿಲ್ಲ, ಬರೋದಿಲ್ಲ. ಮೂರು ಇಲ್ಲಿ ಐತಿ, ಇಲ್ಲಿ ಐತಿ, ಇಲ್ಲಿ ಐತಿ. ಮೂರು ಕಾಮನ್ ಐತಿ. ಹಾಗಾಗಿ ಆ, ಮೂರು ಮಸ ಆಯ್ತು. ಐದು ಬರೋದಿಲ್ಲ, ಏಳು ಬರೋದಿಲ್ಲ. ಮೂರು ಸಂಖ್ಯೆಯೊಳಗೆ ಏನು ಕಾಮನ್ ಐತಿ ಅದನ್ನು ಬರೆದ್ರೆ ಮಸ. ಸಮ್ಟೈಮ್ಸ್ ಏನು ಕಾಮನ್ ಇಲ್ಲದೆ ಇದ್ರೆ ಏನು ತಗೋಬೇಕು ಅವಾಗ? ಮಸ ಒಂದ ತಗೋ. ಇದು ಮಸ. ನೆಕ್ಸ್ಟ್ ಲಸ.
Lowest common multiplier, L C M ಅಂತ ಕರಿತೇವೆ ನಾವು. ಕಾಮನ್ ಇರೋದು ಬರ್ಕೋಬೇಕು. ನೆಕ್ಸ್ಟ್ ಇಂಟು ಕಾಮನ್ ಇಲ್ಲದ್ದು, ಕಾಮನ್ ಇಲ್ಲದ್ದು as it is two square ಬರ್ಕೋಬೇಕು. Next ಮತ್ತೆ ಯಾವ ಕಾಮನ್ ಇಲ್ಲ? ಐದು ಕಾಮನ್ ಇಲ್ಲ, ಏಳು ಕಾಮನ್ ಇಲ್ಲ. ಲಸ ಅಂದ್ರ ಸಾಮಾನ್ಯ ಅಪವರ್ತನ ಮತ್ತು ಸಾಮಾನ್ಯವಲ್ಲದ ಅಪವರ್ತನ ಗುಣಲಬ್ಧ. ಇದನ್ನು ಸುಲಭೀಕರಿಸಿದ್ರ ಫೋರ್, ಮೂರು ನಾಲ್ಕು ಹನ್ನೆರಡು, ಹನ್ನೆರಡು ಅರವತ್ತು, ಆರು ನಲವತ್ತೆರಡು, ನಾಲ್ಕುನೂರ ಇಪ್ಪತ್ತು. ಇದು ಎಷ್ಟಾಯ್ತು? ನಾಲ್ಕುನೂರ ಇಪ್ಪತ್ತು. ಈ ಥರ ಮಾಡಬೇಕು. ಇದು ಸೆಕೆಂಡ್ ಒಂದು ಟ್ರೈ ಮಾಡಿರಿ. ಲಾಸ್ಟ್ ಒಂದು ನೋಡ್ರಿ, ಎಂಟು ಒಂಬತ್ತು ಇಪ್ಪತ್ತೈದು. ಎಂಟನ್ನು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಹೆಂಗೆ ಬರಿಬೋದು? Two into two into two, ಎರಡೇ ನಾಲ್ಕು, ನಾಲ್ಕೇಳೆ ಎಂಟು. ಮತ್ತನ್ನ ತ್ರೀ ಇಂಟು ತ್ರೀ, ಕೇವಲ ಅವಿಭಾಜ್ಯ ಸಂಖ್ಯೆ ಬಳಸಿ ಬರೆಯೋದಿಲ್ಲ. ಇಪ್ಪತ್ತೈದನ್ನ ಫೈವ್ ಇಂಟು ಫೈವ್. ಇದನ್ನ ನಾವು ಘಾತಾಂಕ ರೂಪದಲ್ಲಿ ಬರೆಯೋಣ. Two into two into two, two ಮೂರು ಸಾರಿ ಇರೋದ್ರಿಂದ ಟೂ ಕ್ಯೂಬ್. ಇಲ್ಲಿ three into three, three square, five into five, five square. ಈಗ ಮಸ ಏನು ಕಾಮನ್ ಐತಿ ಇಲ್ಲಿ ನೋಡಿ. ಇಲ್ಲಿ two cube, three square, five square, ಏನೂ ಕಾಮನ್ ಇಲ್ಲ. ಏನೂ ಕಾಮನ್ ಇಲ್ಲ ಅಂದ್ರೆ ಮಸ ಒಂದಾಗಿರ್ತದೆ. ಹಾಗಾಗಿ ಮಸ ಒಂದು, H C F is one. Next ಇಲ್ಲಿ ಲಸ ಏನೋ ಕಾಮನ್ ಇಲ್ಲ ಅಂದ್ರೆ ಇವು ಕಾಮನ್ ಇಲ್ಲದ್ದು ಏನದಾವಲ್ಲ ಇವನ್ನೆಲ್ಲವನ್ನು ಬರ್ಕೊಂಡು ಗುಣಿಸಿಟ್ಬಿಟ್ರೆ ಅದ ಲಸ ಆಗ್ತದೆ. ಅಂದ್ರೆ two cube into three square into five square. ಇದು ಎಷ್ಟಾಗುತ್ತಾ? ತ್ರೀ ಸ್ಕ್ವೇರ್ ನೈನ್, ಇದು ಏಟು, ಮತ್ತೆ ಎಂಟು ಎಪ್ಪತ್ತೆರಡು, ಎಪ್ಪತ್ತೆರಡು ಇಪ್ಪತ್ತೈದಲೇ ಲಸ ಹದಿನೆಂಟು. ನೋಡಿ, ಸಿಂಪಲ್ ಆಗಿ ನಾವು ಕೊಟ್ಟಿರುವ ಮೂರು ಸಂಖ್ಯೆಗಳನ್ನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಬರ್ಕೊಂಡು ಏನ್ ಕಾಮನ್ ಐತಿ ನೋಡಿ ಮಸ ಬರ್ಕೊಳ್ಳೋದು. ಏನ್ ಕಾಮನ್ ಐತಿ, ಏನ್ ಕಾಮನ್ ಇಲ್ಲ, ಎರಡು ಗುಣಿಸ್ಬಿಟ್ರೆ ಲಸ ಸಿಗ್ತೈತಿ. ಇನ್ ಕೇಸ್ ಏನೂ ಕಾಮನ್ ಇಲ್ಲ ಅಂದ್ರೆ ಮಸ ಏನಾಗಿರ್ತೈತಿ? ಒಂದಾಗಿರ್ತೈತಿ. ಇದೊಂದು ಲೆಕ್ಕ ಅದೇ ಥರ ಮಾಡ್ರಿ. ಫೋರ್ತ್ ಪ್ರಾಬ್ಲಮ್ ನೋಡ್ರಿ. ಮುನ್ನೂರ ಆರು ಆರುನೂರ ಐವತ್ತೇಳರ ಮಸ ಒಂಬತ್ತು ಆದರೆ ಅವುಗಳ ಲಸ ಕಂಡುಹಿಡಿಯಿರಿ. ನಮಗೆ ಒಂದು ಕಾನ್ಸೆಪ್ಟ್ ಏನು ಗೊತ್ತೈತಂದ್ರೆ, ಯಾವುದೇ ಎರಡು ಸಂಖ್ಯೆಗಳ ಗುಣಲಬ್ಧವು ಆ ಎರಡೂ ಸಂಖ್ಯೆಗಳ ಮಸ ಮತ್ತು ಲಸಗಳ ಗುಣಲಬ್ಧಕ್ಕೆ ಸಮ ಆಗ್ತದೆ. ಉದಾಹರಣೆಗೆ ಈಗ ನಾವು ಒಂದು ಸಂಖ್ಯೆ ಇದನ್ನ ಎ ಅಂತ ತಗೋತೇನೆ. ಎ ಅಂದ್ರೆ ಮುನ್ನೂರ ಆರು, ಬಿ ಅಂದ್ರೆ ಆರುನೂರ ಐವತ್ತೇಳು. ಅವುಗಳ ಮಸ ಅಂದ್ರೆ ಎಚ್ ಅಂತ ತಗೊಳ್ಳೋಣ. ಎಚ್ ಅಂದ್ರೆ ಎಷ್ಟು? ಒಂಬತ್ತು. ಕೇಳಿರೋದೇನು? ಲಸ, L is equal to question mark. ಯಾವುದೇ ಎರಡು ಸಂಖ್ಯೆಗಳ ಗುಣಲಬ್ಧ ಅಥವಾ ಆ- ಆ ಎರಡು ಸಂಖ್ಯೆಗಳ ಮಸ ಲಸಗಳ ಗುಣಲಬ್ಧವು H into L is equal to A into B. ನೆನಪಿಡೋದಕ್ಕೆ ಅನುಕೂಲ ಆಗಿರೋ ಕಾರಣಕ್ಕೆ ಈ ಥರ ನಾವು ಎ ಅಂದ್ರೆ ಒಂದು ಸಂಖ್ಯೆ, ಬಿ ಅಂದ್ರೆ ಒಂದು ಸಂಖ್ಯೆ, ಆ ಎರಡು ಸಂಖ್ಯೆಗಳ ಮಸ ಎಚ್, ಆ ಎರಡು ಸಂಖ್ಯೆಗಳ ಲಸ ಎಲ್ ಅಂತೇಳಿ ತಗೊಂಡ್ರ ಆ ಎರಡು ಸಂಖ್ಯೆಗಳ ಮಸ ಲಸಗಳ ಗುಣಲಬ್ಧವು ಆ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮ ಇರ್ತದೆ. ಈಗ ಸೂತ್ರದಲ್ಲಿ ನಾವು ಕಂಡುಹಿಡಿಬೇಕಾಗಿರೋದೇನು? ಎಲ್. ಎಲ್ ಎಲ್ಲೇ ಇರಲಿ, ಅಂದ್ರೆ ಲಸ ಇಲ್ಲೇ ಇರಲಿ. ಎ ಇಂಟು ಬಿ ಅಪಾನ್ ಇಲ್ಲಿ ಎಚ್ ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಈಗೇನು ಮಾಡೋದು? ಬೆಲೆ ತುಂಬೋದು. ಎ ಅಂದ್ರೆ ಮುನ್ನೂರ ಆರು, ಬಿ ಅಂದ್ರೆ ಆರುನೂರ ಐವತ್ತೇಳು ಅಪಾನ್ ಎಚ್ ಮಸ ಒಂಬತ್ತು. ಕಟ್ತಾ ಹೋಗ್ತಿದ್ರೆ ಕಟ್ತಾ ಹೊಡಿಬೇಕು, ಉಳಿದದ್ದು ಗುಣಿಸಿ ಬಿಡೋದು. ಒಂಬತ್ತೊಂದಲೇ ಒಂಬತ್ತು ಮೂರಲೆ ಇಪ್ಪತ್ತೇಳು, ಮೂರು ಉಳಿತು, ಒಂಬತ್ತು ನಾಲ್ಕಲೆ ಮೂವತ್ತಾರು. ಈಗ ಏನು ಮಾಡೋಕೆ L is equal to thirty four into six fifty seven. ಇವೆರಡು ಗುಣಿಸ್ಬಿಟ್ರೆ ನಿಮಗೆ ಈಸಿಯಾಗಿ ಲಸ ಗೊತ್ತಾಗುತ್ತೆ. ಎರಡು ಗುಣಿಸಿದ್ರೆ ಇಪ್ಪತ್ತೆರಡು ಸಾವಿರದ ಮುನ್ನೂರ ಮೂವತ್ತೆಂಟು ಬರ್ತದೆ. ಹಾಗಾಗಿ ಅವುಗಳ ಲಸ ಎಷ್ಟಂದ್ರೆ ದೇರ್ಫೋರ್ ಲಾಸ್ಟಿಗೆ ಮುನ್ನೂರ ಆರು ಮತ್ತು ಆರುನೂರ ಐವತ್ತೇಳರ ಲಸ ಎರಡು ಸಾವಿರದ ಮುನ್ನೂರ ಮೂವತ್ತೆಂಟು ಆಗಿದೆ. ಈ ಥರ ಮಾಡಿ ಎರಡು ಅಂಕ ಕೇಳೋ ಸಾಧ್ಯತೆ ಇದೆ. ಪ್ರಾಬ್ಲಮ್ ನೋಡ್ರಿ, ಎನ್ ಯಾವುದೇ ಬೆಲೆಗೆ ಸಿಕ್ಸ್ ರೇಸ್ ಟು ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳಬಹುದೇ ಪರೀಕ್ಷಿಸಿ. ಇಲ್ಲಿ ಎನ್ ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ. ಬಹಳ ಸಿಂಪಲ್ ಐತಿ ಇದು, ಸ್ವಲ್ಪ ಎಕ್ಸ್ಪ್ಲನೇಷನ್ ಪಾರ್ಟ್ ಐತಿ. ಹೆಂಗಂದ್ರೆ ಯಾವ ಥರ ಮಾಡ್ಬೋದು ಅಂದ್ರೆ ಇದು ಇದು ನಾವು first six raise to N, ಈಗ ಆಲ್ರೆಡಿ ಎನ್ ಸ್ವಾಭಾವಿಕ ಸಂಖ್ಯೆ ಅಂತ ಹೇಳಿರೋದ್ರಿಂದ ಸಿಕ್ಸ್ ರೇಸ್ ಟು ಎನ್ ಸೊನ್ನೆಯಿಂದ ಕೊನೆಗೊಳ್ಳುವ ಸಂಖ್ಯೆಯಾಗಿದೆ ಅಂತ ಭಾವಿಸ್ಕೊಳ್ಳೋಣ. ಫಸ್ಟ್ ಊಹೆ ಮಾಡ್ಕೊಳ್ಳೋಣ. ಸಿಕ್ಸ್ ರೇಸ್ ಟು ಎನ್ ಅನ್ನೋದು ಅದರ ಬಿಡಿ ಸ್ಥಾನದಾಗ ಸೊನ್ನೆ ಬರ್ತೈತೆ ಅಂತೇಳಿ ಊಹೆ ಮಾಡ್ಕೊಳ್ಳೋಣ. ಈಗ ನಮಗೆ ಗೊತ್ತಿದೆ ಬಿಡಿ ಸ್ಥಾನದಲ್ಲಿ ಸೊನ್ನೆ ಬರುವಂತಹ ಸಂಖ್ಯೆಗಳು, ಬಿಡಿ ಸ್ಥಾನದಲ್ಲಿ ಸೊನ್ನೆ ಬರುವಂತಹ ಸಂಖ್ಯೆಗಳು ಅಥವಾ ಸೊನ್ನೆಯಿಂದ ಕೊನೆಗೊಳ್ಳುವಂತಹ ಸಂಖ್ಯೆಗಳು ಎರಡರಿಂದ ಮತ್ತು ಐದರಿಂದ ಭಾಗ ಹೋಗ್ಬೇಕು, ಭಾಗ ಹೋಗ್ತಾವು. ಯಾಕಂದ್ರೆ ಬಿಡಿ ಸ್ಥಾನದಲ್ಲಿ ಸೊನ್ನೆ ಇದ್ರ ಅದು ಎರಡರಿಂದ ಭಾಗ ಹೋಗುತ್ತೆ. ಎರಡರ ಬಾಧ್ಯತೆ ನೀವು ಕಲ್ತಿರಲ್ಲ, ಯಾವ ಸಂಖ್ಯೆ ಬಿಡಿ ಸ್ಥಾನದಲ್ಲಿ ಸೊನ್ನೆ ಎರಡು ನಾಲ್ಕು ಆರು ಎಂಟು ಇರ್ತಾವು, ಅದಕ್ಕೆ ನಾವು ಆ ಎರಡರಿಂದ ಭಾಗ ಹೋಗ್ತೈತೆ ಅಂತ ತೀರ್ಮಾನಕ್ಕೆ ಬರ್ಬೋದು. ಐದರಿಂದ ಭಾಗ ಹೋಗ್ಬೇಕಾದ್ರೆ ಯಾವ ಸಂಖ್ಯೆ ಬಿಡಿ ಸ್ಥಾನದಲ್ಲಿ ಸೊನ್ನೆ ಮತ್ತು ಐದು ಇರ್ತೈತಿ, ಅದು ಐದರಿಂದ ಭಾಗ ಹೋಗ್ತೈತಿ. ಈಗ ಕಾನ್ಸೆಪ್ಟ್ ಏನಂದ್ರ ಈ ಸಿಕ್ಸ್ ರೇಸ್ ಟು ಎನ್ ಅನ್ನೋ ಸಂಖ್ಯೆ ಸೊನ್ನೆಯಿಂದ ಕೊನೆಗೊಂಡ್ರ ಅದು ಯಾವ ಸಂಖ್ಯೆಯಿಂದ ಭಾಗ ಹೋಗ್ಬೇಕದು? ಎರಡರಿಂದ ಭಾಗ ಹೋಗ್ಬೇಕು, ಐದರಿಂದ ಭಾಗ ಹೋಗ್ಬೇಕು. ಈಗ ನಾವು ಸಿಕ್ಸ್ ರೇಸ್ ಟು ಎನ್ ಅದ ಅವಿಭಾಜ್ಯ ಅಪವರ್ತನ ಬರೆದ್ರ two into three whole raise to N ಆಗ್ತದೆ. ಅಂದ್ರೆ ಇದರ ಅವಿಭಾಜ್ಯ ಅಪವರ್ತನ ಟೂ ಇಂಟು ತ್ರೀ. ಇಲ್ಲಿ ಎರಡು ಐತಿ, ಎರಡು ಇಲ್ಲಿ ಅಪವರ್ತನ ಐತಂದ್ರ ಎರಡರಿಂದ ಇದು ಭಾಗ ಹೋಗ್ತದೆ six raise to N. But ಐದು ಅನ್ನೋ ಸಂಖ್ಯೆ ಇಲ್ಲಿಲ್ಲ. ಇಲ್ಲಿಲ್ಲ ಅಂದ್ರೆ ಏನರ್ಥ? ಈ ಸಿಕ್ಸ್ ರೇಸ್ ಟು ಎನ್ ಅನ್ನೋ ಸಂಖ್ಯೆ ಐದರಿಂದ ಭಾಗ ಹೋಗೋದಿಲ್ಲ ಅಂತ ಅರ್ಥ. ಅಂಕಗಣಿತದ ಮೂಲ ಪ್ರಮೇಯದ ಪ್ರಕಾರ ಯಾವುದೇ ಒಂದು ಸಂಯುಕ್ತ ಸಂಖ್ಯೆಯನ್ನ ಆ, ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನ ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯ ಆಗಿರ್ತೈತಿ. That means ಇವೆರಡು ಅವಿಭಾಜ್ಯ ಸಂಖ್ಯೆ ಬಿಟ್ಟು ಬೇರೆ ಅವಿಭಾಜ್ಯ ಸಂಖ್ಯೆ ಬರಕ್ ಸಾಧ್ಯ ಇಲ್ಲ ಅಂತ ಅಂಕಗಣಿತ ಮೂಲ ಪ್ರಮೇಯ ಹೇಳ್ತದೆ, ಫಂಡಮೆಂಟಲ್ ಥಿಯರಮ್ ಆಫ್ ಅರ್ಥಮೆಟಿಕ್. ಹಂಗಾಗಿ ಟೂ ಇಂಟು ತ್ರೀ ಬಿಟ್ರೆ ಬೇರೆ ಅವಿಭಾಜ್ಯ ಸಂಖ್ಯೆಗಳು ಬರೋದಿಲ್ಲ ಅಂತೇಳಿ ಅಂಕಗಣಿತ ಮೂಲ ಪ್ರಮೇಯ ಹೇಳೋದ್ರಿಂದ ಇಲ್ಲಿ ಐದು ಬರಕ್ ಸಾಧ್ಯ ಇಲ್ಲ. ಈ ಅಪವರ್ತನ ಐದನ್ನ ಹೊಂದಿಲ್ಲ. ಆದ್ದರಿಂದ ಸಿಕ್ಸ್ ರೇಸ್ ಟು ಎನ್ ಅನ್ನುವಂಥದ್ದು ಏನು ಸೊನ್ನೆಯಿಂದ ಕೊನೆಗೊಳ್ಳುತ್ತೈತೆ ಅನ್ನೋ ಊಹೆ ತಪ್ಪು. ಆದ್ದರಿಂದ ಸಿಕ್ಸ್ ರೇಸ್ ಟು ಎನ್ ಒಂದು ಸೊನ್ನೆ ಸೊನ್ನೆಯಿಂದ ಎನ್ದ ಯಾವುದೇ ಬೆಲೆಗೆ ಸೊನ್ನೆಯಿಂದ ಕೊನೆಗೊಳ್ಳೋದಿಲ್ಲ. ಸಿಂಪಲ್ ಪರಿಹಾರ. ಪರಿಹಾರ ನೋಡಿ ಇನ್ನೊಂದು ಸಾರಿ. ಎನ್ ಇಲ್ಲಿ ಸ್ವಾಭಾವಿಕ ಸಂಖ್ಯೆಯಾಗಿದೆ. ಸಿಕ್ಸ್ ರೇಸ್ ಟು ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳುವ ಸಂಖ್ಯೆಯಾಗಿದೆ ಅಂತ ನಾವು ಊಹೆ ಮಾಡ್ಕೊಳ್ಳೋಣ ಫಸ್ಟ್. ಅಂದ್ರೆ ಅದು ಸೊನ್ನೆಯಿಂದ ಕೊನೆಗೊಳ್ಳುತ್ತೆ ಅಂದ್ರೆ ಏನರ್ಥ? ಸಿಕ್ಸ್ ರೇಸ್ ಟು ಎನ್ ಇದು ಎರಡು ಮತ್ತು ಐದರಿಂದ ಭಾಗವಾಗಬೇಕು. ಆದರೆ ಸಿಕ್ಸ್ ರೇಸ್ ಟು ಎನ್ ಅವಿಭಾಜ್ಯ ಅಪವರ್ತನ ತಗೊಂಡಾಗ ನಾವು ಸಿಕ್ಸ್ ಅನ್ನು two into three whole raise to n ಅಂತ ಬರಿಬೋದು. ಸಿಕ್ಸ್ ರೇಸ್ ಟು ಎನ್ ಅವಿಭಾಜ್ಯ ಅಪವರ್ತನಗಳಲ್ಲಿ ಐದು ಇಲ್ಲಿ ಐದು ಇಲ್ಲ ಅಂದ್ರೆ ಏನರ್ಥ? ಐದರಿಂದ ಈ ಸಂಖ್ಯೆ ಭಾಗ ಹೋಗೋದಿಲ್ಲ ಅಂತ ಅರ್ಥ. ಅಂಕಗಣಿತದ ಮೂಲ ಪ್ರಮೇಯದ ಪ್ರಕಾರ ಸಿಕ್ಸ್ ರೇಸ್ ಟು ಎನ್ದಲ್ಲಿ ಎರಡು ಮತ್ತು ಮೂರನ್ನು ಹೊರತುಪಡಿಸಿ ಬೇರೆ ಅವಿಭಾಜ್ಯ ಸಂಖ್ಯೆಗಳು ಬರೋದಿಲ್ಲ. ಯಾಕಂದ್ರೆ ಅನನ್ಯ ಆಗಿರ್ತೈತೆ ಅಂತ ಹೇಳಿದಾರೆ ಅವ್ರು. ಯಾವುದೇ ಒಂದು ಸಂಯುಕ್ತ ಸಂಖ್ಯೆಯನ್ನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಬರೀಬಹುದು. ಈ ಅವಿಭಾಜ್ಯ ಸಂಖ್ಯೆಗಳು ಅನನ್ಯ ಆಗಿರ್ತವೆ. ಈ ಎರಡು ಮೂರನ್ನು ಬಿಟ್ಟರೆ ಬೇರೆ ತಗೊಳಕ್ ಬರೋದೇ ಇಲ್ಲ ಅಂತ ಹೇಳ್ತೈತೆ. ಅದರ ಪ್ರಕಾರ ಇಲ್ಲಿ ಐದು ಬರಕ್ ಸಾಧ್ಯನೇ ಇಲ್ಲ. ಐದು ಬರಕ್ ಸಾಧ್ಯನೇ ಇಲ್ಲ ಅಂದ್ರೆ ಐದರಿಂದ ಈ ಸಂಖ್ಯೆ ಭಾಗ ಹೋಗೋದಿಲ್ಲ. ಅದು ಸೊನ್ನೆಯಿಂದ ಕೊನೆಗೊಳ್ಳೋ ಸಂಖ್ಯೆನ ಆಗಿದ್ರೆ ಅದು ಐದರಿಂದ ಭಾಗ ಹೋಗ್ಲೇಬೇಕು. ಆದ್ದರಿಂದ ಸಿಕ್ಸ್ ಎಸ್ ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳುತ್ತದೆ ಎಂಬ ನಮ್ಮ ಊಹೆ ತಪ್ಪು. ದೇರ್ಫೋರ್ ಎನ್ನ ಯಾವುದೇ ಬೆಲೆಗೆ ಸಿಕ್ಸ್ ರೇಸ್ ಟು ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳೋದಿಲ್ಲ. ಸಿಂಪಲ್ ಐತೆ ಪರಿಹಾರ, ಬಹಳ ಈಸಿ. ಸಿಕ್ಸ್ ಪ್ರಾಬ್ಲಮ್ ನೋಡ್ರಿ. ಇಲ್ಲಿ ಎರಡು ಸಂಖ್ಯೆಗಳನ್ನ ಕೊಟ್ಟಿದಾರ. ಈ ಎರಡು ಸಂಖ್ಯೆಗಳು ಸಂಯುಕ್ತ ಸಂಖ್ಯೆಗಳಾಗಿವೆ ಅಂತ ಅವರ ಹೇಳಿದಾರ. ಏಕೆ ಅಂತ ನಾವು ಕಾರಣ ಕೊಡ್ಬೇಕು. ಇದು ಒಂದೇ ನೀವು ಮಾಡ್ರಿ, ಎರಡನೇ ನಾನು ಮಾಡ್ತೇನೆ ನೋಡ್ರಿ. ಇಲ್ಲಿ ಫಸ್ಟ್ ಇದು ಒಂದು ಪದ, ಇದು ಒಂದು ಪದ. ಇಲ್ಲಿ ಐದು ಕಾಮನ್ ತೆಗೆದ್ರೆ ನಾವು ಏನಾಗ್ತೈತೆ ಅಂದ್ರೆ ಇಲ್ಲಿ seven into six into five ಹೋಗ್ತೈತಿ. ಅಂದ್ರೆ ಐದು ಜಾಗದಲ್ಲಿ ಒಂದು ಬರ್ತೈತಿ. Four into three into two into one plus one. ನೋಡಿ ಹೆಂಗ್ ಬಂತು. ಉಳ್ಕಿದೆಲ್ಲ ಸೇಮ್ ಬರ್ದ ನಾವು. ಇದರೊಳಗೂ ಐದು ಕಾಮನ್ ಐತಿ, ಇಲ್ಲಿ ಐದು ಕಾಮನ್ ಐತಿ. ಐದು ಕಾಮನ್ ತೆಗೆದ್ವಿ, ಏನಾಯ್ತದ? ಫೈವ್ ಇಂಟು ಇದನ್ನ ಗುಣಾಕಾರ ಮಾಡಿದ್ರೆ ನೂರೇಳೆ ಆರು, ಆರು ನಾಲ್ಕಲ್ಲಿ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಆರು ನೂರ ನಲವತ್ನಾಲ್ಕು, ನೂರ ನಲವತ್ನಾಲ್ಕು ಏಳು, ಒಂದು ಸಾವಿರದ ಎಂಟು ಆಗ್ತೈತೆ. ಒಂದು ಸಾವಿರದ ಎಂಟು ಪ್ಲಸ್ ಒಂದು ಅಂದ್ರೆ ಫೈವ್ ಇಂಟು ಸಾವಿರದ ಎಂಟು ಪ್ಲಸ್ ಒಂದು ಅಂದ್ರೆ ಸಾವಿರದ ಒಂಬತ್ತು. ಇವಾಗ ಇದು ಸಂಯುಕ್ತ ಸಂಖ್ಯೆ ಅಂತೇಳಿ ನಾವು ಯಾವ ಆಧಾರ ಮೇಲೆ ಹೇಳ್ಬೋದು ಅಂದ್ರೆ ಯಾವುದೇ ಒಂದು ಸಂಯುಕ್ತ ಸಂಖ್ಯೆನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಅಂದ್ರ ಒಂದನ್ನ ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನ ಇರ್ಬೇಕದು. ಈ ಸಂಯುಕ್ತ ಸಂಖ್ಯೆ ಅಂತ ಕರಿಬೇಕಾದ್ರ ಈ ನೋಡಿ, ಈಗ ಈ ಸಂಖ್ಯೆಗೆ ನಾವು five into thousand nine into one ಅಂತಾನು ಬರಿಬೋದು. ಅಂದ್ರ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಏನು? ನಿಖರವಾಗಿ ಎರಡು ಅಪವರ್ತನ ಇರ್ತಾವೆ. ಬಟ್ ಈ ಸಂಖ್ಯೆಗೆ ಸಂಯುಕ್ತ ಸಂಖ್ಯೆ ಅಂತ ಕರಿಬೇಕಾದ್ರ ಒಂದನ್ನ ಹೊರತುಪಡಿಸಿ, ಆ ಸಂಖ್ಯೆ ಹೊರತುಪಡಿಸಿ ಬೇರೆ ಅಪವರ್ತನಗಳು ಇರ್ಬೇಕು.
ಇದು ಸಂಯುಕ್ತ ಸಂಖ್ಯೆ ಆಗ್ಬೇಕಾದ್ರೆ ಒಂದನ್ನು ಹೊರತುಪಡಿಸಿ, ಈ ಸಂಖ್ಯೆಯನ್ನು ಹೊರತುಪಡಿಸಿ ಬೇರೆ ಅಪವರ್ತನಗಳು ಇರ್ಬೇಕು. ಇಲ್ಲಿ ಬೇರೆ ಅಪವರ್ತನ ಇದೆ ನೋಡ್ರಿ, ಐದು, ಸಾವಿರದ ಒಂಬತ್ತು, ಎರಡು ಅಪವರ್ತನಗಳಿದೆ. ಹಾಗಾಗಿ ಈ ಸಂಯುಕ್ತ ಸಂಖ್ಯೆಯನ್ನು ಈ ಸಂಖ್ಯೆಯನ್ನು ನಾವು ಎರಡು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ ವ್ಯಕ್ತಪಡಿಸಲು ಸಾಧ್ಯ ಇರೋದ್ರಿಂದ ಇದು ಸಂಯುಕ್ತ ಸಂಖ್ಯೆ ಆಗಿದೆ. ಈ ಥರ ಕಾರಣ ಬರೀಬೇಕು. ಇದನ್ನು ಅದೇ ಥರ ಮಾಡಿ. ಇಲ್ಲಿ ಹದಿಮೂರು ಕಾಮನ್ ತೆಗೀರಿ. ಇಲ್ಲಿ ಹದಿಮೂರು ಕಾಮನ್ ತೆಗೆದ್ರೆ ಏನಾಗ್ತೈತಿ? ಇಲ್ಲಿ seven into eleven into one plus one ಬರ್ತೈತಿ. ಹದಿಮೂರು ಏಳು ಎಪ್ಪತ್ತೇಳು, ಎಪ್ಪತ್ತೇಳು ಪ್ಲಸ್ ಒಂದು ಎಷ್ಟಾಗೈತಿ? ಹದಿಮೂರು ಇಂಟು ಎಪ್ಪತ್ತೇಳು ಅಂದ್ರೆ ಎಪ್ಪತ್ತೆಂಟು. ಎಪ್ಪತ್ತೆಂಟನ್ನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ ವ್ಯಕ್ತಪಡಿಸಿದ್ರೆ ಹದಿಮೂರು ಆರು ಎಪ್ಪತ್ತೆಂಟು, ಹದಿಮೂರು ಆರು ಅಂದರೆ ಎರಡು ಮೂರಲೆ ಆರು, ಟೂ ಇಂಟು ತ್ರೀ. ಇವೆಲ್ಲವೂ ಅವಿಭಾಜ್ಯ ಸಂಖ್ಯೆ. ಹಾಗಾಗಿ ಈ ಕಂಪ್ಲೀಟ್ ಈ ಸಂಖ್ಯೆಯನ್ನು ಈ ಥರ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಲು ಸಾಧ್ಯವಾಗಿದೆ. ಹಾಗೂ ಆ, ಇಲ್ಲಿ ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನಗಳನ್ನು ಈ ಸಂಖ್ಯೆ ಹೊಂದಿರೋದ್ರಿಂದ ಇದು ಸಂಯುಕ್ತ ಸಂಖ್ಯೆ ಆಗಿದೆ. ಈ ತರ ಕಾರಣ ಬರೀಬೇಕು. ಸೆವೆನ್ ಪ್ರಾಬ್ಲಮ್ ನೋಡ್ರಿ. ಒಂದು ಕ್ರೀಡಾಂಗಣದ ಸುತ್ತಲೂ ವೃತ್ತಾಕಾರದ ಮಾರ್ಗವಿದೆ. ಸೋನಿಯಾಳು ಆ ಕ್ರೀಡಾಂಗಣದ ಒಂದು ಸುತ್ತನ್ನು ಪೂರ್ಣಗೊಳಿಸಲು ಹದಿನೆಂಟು ನಿಮಿಷಗಳನ್ನ ತೆಗೆದುಕೊಂಡರೆ, ರವಿಯು ಅದೇ ಸುತ್ತನ್ನು ಪೂರ್ಣಗೊಳಿಸಲು ಹನ್ನೆರಡು ನಿಮಿಷಗಳನ್ನು ತೆಗೆದುಕೊಳ್ಳುತ್ತಾನೆ. ಒಂದೊಮ್ಮೆ ಅವರಿಬ್ಬರು ಒಂದೇ ಬಿಂದುವಿನಿಂದ ಏಕಕಾಲದಲ್ಲಿ ಆರಂಭಿಸಿ ಏಕಮುಖವಾಗಿ ಚಲಿಸಿದರೆ ಎಷ್ಟು ನಿಮಿಷಗಳ ನಂತರ ಅವರು ಪುನಃ ಆರಂಭಿಕ ಬಿಂದುವಿನಲ್ಲಿ ಸಂಧಿಸುತ್ತಾರೆ? Very very simple problem. Ravi ಮತ್ತು ಸೋನಿಯಾ ಅಂತ ಇಬ್ಬರು ವ್ಯಕ್ತಿಗಳಿದ್ದಾರೆ. ಸೋನಿಯಾ ಈಗ ಈ ಸ್ಟಾರ್ಟಿಂಗ್ ಪಾಯಿಂಟ್ಲಿಂದ ಇಲ್ಲಿ ಶುರು ಮಾಡಿ ಇಲ್ಲಿ ಬಂದು ಮುಟ್ಟೋದಕ್ಕೆ ಸೋನಿಯಾ ಹದಿನೆಂಟು ನಿಮಿಷಗಳನ್ನ ತೆಗೆದುಕೊತಾಳೆ. ಅಂದ್ರೆ ಒಂದು ರೌಂಡ್ ಕಂಪ್ಲೀಟ್ ಮಾಡೋದಕ್ಕೆ ಸೋನಿಯಾ ಹದಿನೆಂಟು ನಿಮಿಷ ತೆಗೆದುಕೊತಾಳ. ರವಿ ಒಂದು ರೌಂಡ್ ಅನ್ನ ಕಂಪ್ಲೀಟ್ ಮಾಡೋದಕ್ಕೆ ಹನ್ನೆರಡು ನಿಮಿಷ ತಗೋತಾನೆ. ಆಟೋಮೆಟಿಕಲಿ ನೋಡಿದ್ರೆ ಗೊತ್ತಾಗುತ್ತೆ ಯಾರು ಫಾಸ್ಟ್ ನಡೀತಾರೆ ಅಂತೇಳಿ. ಸೋನಿಯಾ ಹದಿನೆಂಟು ನಿಮಿಷ ತಗೋತಾಳ ಅಂದ್ರೆ ಇಲ್ಲಿಂದ ಸ್ಟಾರ್ಟ್ ಮಾಡಿ ಇಲ್ಲಿ ಬಂದು ಮುಟ್ಟೋದಕ್ಕೆ, ರವಿ ಇಲ್ಲಿಂದ ಸ್ಟಾರ್ಟ್ ಮಾಡಿ ವಾಪಸ್ ಇಲ್ಲೇ ಬಂದು ಮುಟ್ಟಕ್ಕೆ ಹನ್ನೆರಡು ನಿಮಿಷ ತಗೋತಾನಂದ್ರ ಆಟೋಮೆಟಿಕಲಿ ರವಿ ಫಾಸ್ಟ್ ಆಗಿ ನಡೀತಾನಂತ ಇಲ್ಲಿ ಆ, ತಿಳಿ ಬರುವ ಅಂಶ. ಕ್ವಶನ್ ಏನಂದ್ರೆ, ಈಗ ಒಂದು ಆರಂಭಿಕ ಬಿಂದುವಿನಿಂದ ಇಬ್ರು ಏಕಕಾಲಕ್ಕ ಒಂದೇ ಡೈರೆಕ್ಷನ್ ನಡೆಯಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆಟೋಮೆಟಿಕಲಿ ಯಾರು ಮುಂದೆ ಹೋಗ್ತಾರೆ? ಹನ್ನೆರಡು ನಿಮಿಷ ಕಂಪ್ಲೀಟ್ ಮಾಡೋದ್ರಿಂದ ಸೋನಿಯಾನ ಹಿಂದಾಕಿ ಮುಂದೆ ಹೋಗ್ತಾನೆ. ಕ್ವಶನ್ ಏನಂದ್ರ, ಈ ತರ ಹಿಂಗ ಏಕಕಾಲಕ್ಕೆ ಜರ್ನಿ ಸ್ಟಾರ್ಟ್ ಮಾಡಿದಾಗ ನೀವು ರನ್ನಿಂಗ್ ರೇಸ್ ಒಳಗೆ ಅಬ್ಸರ್ವ್ ಮಾಡಿರ್ಬೋದು. ಏಕಕಾಲಕ್ಕೆ ಒಂದು ಹದಿನೈದು ಜನ ಒಂದು ಹದಿನೈದು ನೂರು ಮೀಟರ್ ರನ್ನಿಂಗ್ ಬಿಟ್ಟಿರ್ತಾರ. ಆ ಮುಂದಿದ್ದಾರ ಫಾಸ್ಟ್ ಓಡೋಗಿ ಒಂದನೇ ರೌಂಡ್ ಎಲ್ಲ ಹಾಕ್ತಾರ. ಹಿಂದಿರ್ತಾರಲ್ಲ ಅವರು, ಹಿಂದಿದ್ದಾರ ಒಂದು ರೌಂಡ್ ಹಾಕೋದ್ರಾಗ ತೀರಾ ಫಾಸ್ಟ್ ಓಡಿರ್ತಾರಲ್ಲ, ಅವ್ರು ಆಲ್ರೆಡಿ ಎರಡನೇ ರೌಂಡ್ ಆಗಿರ್ತೈತೆ ಅದು. ಹಂಗೆ ಇಲ್ಲಿ ಸ್ಟಾರ್ಟ್ ಮಾಡಿ ವಾಪಸ್ ಹಿಂಗೆ ಶುರು ಮಾಡಿದಾಗ ಜರ್ನಿನ ಎಷ್ಟು ನಿಮಿಷಗಳ ನಂತರ ಆ, ಇಬ್ರು ಒಂದ್ ಕಡೆ ಸೇರ್ತಾರಂತ ಹೇಳಿದಾರೆ. ಎಷ್ಟು ನಿಮಿಷಗಳ ನಂತರ ಅವ್ರು ಪುನಃ ಆರಂಭಿಕ ಬಿಂದುವಿನಲ್ಲಿ ಸಂಧಿಸ್ತಾರೆ? ಇಲ್ಲಿ ಸಂಧಿಸ್ಬೇಕಾದ್ರೆ ಎಷ್ಟು ನಿಮಿಷಗಳ ನಂತರ ಸಂಧಿಸ್ತಾರಂತ ಕೇಳ್ತಾರೆ ಅವ್ರು. ಆ, ಇದಕ್ಕೆ ಏನ್ ಮಾಡ್ಬೇಕಂದ್ರೆ ಹನ್ನೆರಡು ಮತ್ತು ಹದಿನೆಂಟರ ಲಸ ತೆಗಿಬೇಕು. ಸಿಂಪಲ್. ಹನ್ನೆರಡರನ್ನ ನಾವು ನಾಲ್ಕು ಮೂರು ಹನ್ನೆರಡು ಅಂತ ಬರಿಬೋದು. ಅಂದ್ರೆ ಟೂ ಸ್ಕ್ವೇರ್ ಇಂಟು ತ್ರೀ. ಇದನ್ನ ಮೂರಾರ್ಲೆ ಹದಿನೆಂಟು, ಒಂಬತ್ತೇಳೆ ಹದಿನೆಂಟು, ಅಂದ್ರೆ ಟೂ ಇಂಟು ತ್ರೀ ಸ್ಕ್ವೇರ್. ಲಸ ಎಷ್ಟಾಗುತ್ತ?
ಲಸ ಕಾಮನ್ ಇದ್ರಾಗ ಹೈಯೆಸ್ಟ್ ಘಾತಾಂಕ ಟೂ ಸ್ಕ್ವೇರ್, ಕಾಮನ್ ಇದ್ರಾಗ ಹೈಯೆಸ್ಟ್ ಘಾತಾಂಕ ತ್ರೀ ಸ್ಕ್ವೇರ್. ಟೂ ಸ್ಕ್ವೇರ್ ಅಂದ್ರೆ ಫೋರ್, ಇದು ನೈನ್, ಒಂಬತ್ತು ನಾಲ್ಕಲೆ ಮೂವತ್ತಾರು, ಅಂದ್ರೆ ಮೂವತ್ತಾರು ನಿಮಿಷಗಳು. ಒಂದೊಮ್ಮೆ ರವಿ ಮತ್ತು ಸೋನಿಯಾ ಏಕಕಾಲಕ್ಕ ಆ, ಆ, ಇದನ್ನ ನಡೆದ ಸ್ಟಾರ್ಟ್ ಮಾಡಿ ಒಂದೇ ದಿಕ್ಕಿನ ಕಡೆಗೆ ಚಲಿಸಿದಾಗ ಮೂವತ್ತಾರು ನಿಮಿಷಗಳ ನಂತರ ಮತ್ತೆ ಆರಂಭಿಕ ಬಿಂದುವಿನಲ್ಲಿ ಸಂಧಿಸ್ತಾರೆ. ಇಷ್ಟು ಮಾಡಿಬಿಟ್ರೆ ಈ ಸಮಸ್ಯೆ ಮುಗೀತು. ಒಟ್ಟಾರೆಯಾಗಿ ಈ ಅಭ್ಯಾಸ ಒನ್ ಪಾಯಿಂಟ್ ಒಂದಲ್ಲಿರೋ ಎಲ್ಲ ಸಮಸ್ಯೆಗಳನ್ನು ಬಿಡಿಸಿದ್ವಿ. ಮತ್ತು ಏನಾದ್ರು ಡೌಟ್ ಇದ್ರೆ, ಯಾವ್ದಾದ್ರು ಸಮಸ್ಯೆ ಅರ್ಥ ಆಗಿಲ್ಲ ಅಂದ್ರೆ ಆ, ನಿಮ್ಮ ಡೌಟನ್ನು ಕಮೆಂಟ್ ಮಾಡಿ, ನಿಮ್ಮ ಡೌಟ್ ಕ್ಲಿಯರ್ ಮಾಡೋಂಥ ಪ್ರಯತ್ನ ಮಾಡ್ತಾ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಒನ್ ಪಾಯಿಂಟ್ ಟು ಪರೀಕ್ಷಾ ದೃಷ್ಟಿಯಿಂದ ಭಾಳ ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾಧಿಸೋದು ಎರಡು ಅಂಕಕ್ಕಾರ ಕೇಳ್ತಾರೆ, ಇಲ್ಲ ಮೂರು ಅಂಕಕ್ಕಾರ ಕೇಳ್ತಾರೆ. ಭಾಳ ಇಂಪಾರ್ಟೆಂಟ್ ಐತಿ. ಅದನ್ನು ತುಂಬ ಸುಲಭವಾಗಿ ತಿಳಿಸೋದು ಹೇಗೆ ಅನ್ನೋದನ್ನು ಒಂದು ನಿಖರವಾದಂಥ ಮೆಥಡನ್ನು ಬಳಸಿ ಹೇಳ್ಕೊಡೋ ಪ್ರಯತ್ನ ಮಾಡ್ತಾ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.